ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ನಂದಿಹಳ್ಳಿ ಗೇಟ್ ಬಳಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಬೆಂಗಳೂರು ರೈಲ್ವೆ ವಿಭಾಗದ ಮುಖ್ಯಸ್ಥ ಆಶುತೋಷ್ ಕುಮಾರ್, ಉಪವಿಭಾಗಾಧಿಕಾರಿ ನಹಿದಾ ಜಂಜಂ ಮತ್ತಿತರರು ಉಪಸ್ಥಿತರಿದ್ದರು.
ದಯಮಾಡಿ ಸರ್.
ನಿಟ್ಟೂರು ಮೈಸೂರು ಗೇಟು
ಬಳಿಕ ವಿ. ಸೋಮಣ್ಣ, ನಂದಿಹಳ್ಳಿ ಗೇಟ್ ಮೇಲ್ಸೇತುವೆ ಸೇರಿದಂತೆ ಜಿಲ್ಲೆಯಲ್ಲಿ ಹಲವೆಡೆ ಮೇಲ್ಸೇತುವೆ ಹಾಗೂ ಕೆಳಸೇತುವೆ ನಿರ್ಮಾಣ ಮಾಡಲಾಗುತ್ತಿದೆ. ರೈಲ್ವೆ ಇಲಾಖೆಯ ಮೂಲಸೌಕರ್ಯಾಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
7 ಕೋಟಿ 8 ಲಕ್ಷ, ಕಳ್ಳಿಪಾಳ್ಯ 14 ಕೋಟಿ, ಬಂಡಿಹಳ್ಳಿ ರೋಡ್ ಗೇಟು 9-8 ಕೋಟಿ, ದೊಣ್ಣೆರೆ ಗೇಟು 4.7 ಕೋಟಿ, ರಾಂಪುರ ಗೇಟು 5.2 ಕೋಟಿ, ಬ್ಯಾಡೇನಹಳ್ಳಿ ಗೇಟು 4.5 ಕೋಟಿ. ಹೀಗೆ ಅದಲ್ದಿರ ROB RUBಗಳು ಏನೇನಿದ್ದೋ ಎಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಈ ಮಧ್ಯೆ ಚಣಚಗೆರೆ ಬಳಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಕಳ್ಳಿಪಾಳ್ಯ ಬಳಿ ಮೇಲ್ಸೇತುವೆ ನಿರ್ಮಾಣ ಸ್ಥಳ ಪರಿಶೀಲಿಸಿದ ಸಚಿವರು ಕಾಲಮಿತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ವಾರ ಏನಕ್ಕೆ ಬೇಕು ನಾವು ಕೆಲಸ ನೀವು ಅಪ್ಪ ನಮ್ಮಲ್ಲಿ ಭಾರತ ಸರ್ಕಾರ ಮೋದಿ ಸುಳ್ಳು ಹೇಳಿ ನನ್ನ ಕೈಲಿ ಆಗೋದಿಲ್ಲ, ಸತ್ಯ ಏನಿದೆ ಮಾತಾಡ್ಕೊಂಡು ಹೋಗ್ಬಿಡ್ತೀನಿ. ಅದ್ರೊಳಗೆ ಅದೊಂದಿದೆ.
ಬಳಿಕ ದೂರದರ್ಶನದೊಂದಿಗೆ ವಿ. ಸೋಮಣ್ಣ, ರೈಲ್ವೆ ಮೇಲ್ಸೇತುವೆ ಹಾಗೂ ಕೆಳಸೇತುವೆ ನಿರ್ಮಾಣ ಕಾಮಗಾರಿಗಳನ್ನು 1.5 ವರ್ಷದಲ್ಲಿ ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು.
ಎಷ್ಟು ಸ್ಲೋ ಆಗ್ತದೆ, ಯಾಕೆ ಸ್ಲೋ ಆಗ್ತದೆ ಅಂದರೆ ದನಕರ ಬರ್ತವೆ, ಗೊತ್ತಿಲ್ಲದರ ಜನ ನುಗ್ಬಿಡ್ತಾರೆ ಅನ್ನೋ ದೃಷ್ಟಿಯಿಂದಾನೇ ಅದು ಸ್ಲೋ ಆಗಿ ಬರೋದು. ಆ ಥರ ಇದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಂದ ತಿಪಟೂರಿಂದ ಇಲ್ಲಿವರೆಗೂ ಸುಮಾರು 22 23 ಅವೆ ROB RUBಗಳು. ಅದಲ್ದಿರೋ ತುಮಕೂರಿಂದ ಮಲ್ಸರ್ದ ಇದು ಮೈದಾಳ ಅಲ್ಲಿವರೆಗೂ 26 27 ಇದೆ. ಎಲ್ಲವೂ ಕೂಡ ಕೈಗೆತ್ಕೊಂಡಿದ್ದೀವಿ, ಎಲ್ಲವನ್ನೂ ಕೂಡ ಮುಗಿಸ್ತಾ ಇದ್ದೀವಿ.